Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 28-2-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ. ಗೀತೆಯ ಮೂಲಕ ಪುನಃ ಶ್ರೀಕೃಷ್ಣನ ಜಯಂತಿಯಾಗುತ್ತದೆ ಅನ್ನುವ ಮಾತನ್ನು ಭಾರತದ ನಿವಾಸಿಗಳಿಗೆ ಸಿದ್ಧ ಮಾಡಿ ತಿಳಿಸಿ. ಇಂದಿನ ಪ್ರಶ್ನೆಯಾಗಿದೆ, ಯಾವುದೇ ಒಂದು ಧರ್ಮದ ಸ್ಥಾಪನೆಗೆ ಮುಖ್ಯ ಆಧಾರ ಏನಾಗಿದೆ? ಧರ್ಮ ಸ್ಥಾಪಕರು ಮಾಡದೇ ಇರುವಂತಹ ಯಾವ ಕಾರ್ಯವನ್ನು ಪರಮಾತ್ಮ ತಂದೆ ಮಾಡುತ್ತಾರೆ? ಉತ್ತರ, ಯಾವುದೇ ಒಂದು ಧರ್ಮವನ್ನು ಸ್ಥಾಪನೆ ಮಾಡಲು ಪವಿತ್ರತೆಯ ಬಲ ಬೇಕು. ಪವಿತ್ರತೆಯ ಬಲದಿಂದ ಎಲ್ಲಾ ಧರ್ಮಗಳು ಸ್ಥಾಪನೆ ಆಗಿದೆ. ಆದರೆ ಯಾವ ಧರ್ಮ ಸ್ಥಾಪಕರು ಯಾರನ್ನೂ ಪಾವನ ಮಾಡುವುದಿಲ್ಲ. ಏಕೆಂದರೆ ಯಾವಾಗ ಧರ್ಮದ ಸ್ಥಾಪನೆ ಆಗುತ್ತದೆಯೋ ಆಗ ಮಾಯೆಯ ರಾಜ್ಯ ಇರುತ್ತದೆ. ಮಾಯೆಯ ರಾಜ್ಯದಲ್ಲಿ ಎಲ್ಲರೂ ಪತಿತರಾಗಲೇಬೇಕು. ಪತಿತರನ್ನು ಪಾವನರನ್ನಾಗಿ ಮಾಡುವುದು ಒಬ್ಬ ತಂದೆಯ ಕೆಲಸ ಆಗಿದೆ. ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆ ಪಾವನ ಆಗುವಂತಹ ಶ್ರೀಮತವನ್ನು ನಮಗೆ ನೀಡುತ್ತಾರೆ. ಇಂದಿನ ಗೀತೆಯಾಗಿದೆ, ಈ ಪಾಪದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ. Omshanti. ಈಗ ಮಕ್ಕಳಿಗೆ ಅರ್ಥ ಆಗಿದೆ, ಪಾಪದ ಜಗತ್ತು ಎಂದು ಯಾವುದಕ್ಕೆ ಕರೆಯುತ್ತೇವೆ ಮತ್ತು ಪುಣ್ಯದ ಜಗತ್ತು ಎಂದು ಯಾವುದಕ್ಕೆ ಕರೆಯುತ್ತೇವೆ ಎಂದು. ವಾಸ್ತವದಲ್ಲಿ ಈಗ ಈ ಭಾರತ ದೇಶವೇ ಪಾಪದ ಜಗತ್ತಾಗಿದೆ. ಪುನಃ ಇದೇ ಭಾರತ ದೇಶ ಪುಣ್ಯದ ಜಗತ್ತಾದಂತಹ ಸ್ವರ್ಗ ಆಗುತ್ತದೆ. ಭಾರತವೇ ಸ್ವರ್ಗ ಆಗಿತ್ತು, ಈಗ ಭಾರತವೇ ನರಕ ಆಗಿದೆ. ಏಕೆಂದರೆ ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಸ್ವಯಂವನ್ನು ಸುಟ್ಟುಕೊಳ್ಳುತ್ತಿದ್ದಾರೆ. ಸತ್ಯುಗದಲ್ಲಿ ಕಾಮಚಿತೆಯ ಮೇಲೆ ಕುಳಿತು ಯಾರೂ ಸ್ವಯಂವನ್ನು ಸುಟ್ಟುಕೊಳ್ಳುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಕಾಮಚಿತೆ ಇರುವುದೇ ಇಲ್ಲ. ಸತ್ಯುಗದಲ್ಲೂ ಕೂಡ ಕಾಮಚಿತೆ ಇರುತ್ತದೆ ಎಂದು ನೀವು ಎಂದೂ ಹೇಳಲು ಸಾಧ್ಯ ಇಲ್ಲ. ಇದು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈಗ ಭಾರತ ದೇಶ ಪತಿತ ದೇಶ ಆಗಿದೆ, ದುಃಖಿ ದೇಶ ಆಗಿದೆ. ಇದೇ ಭಾರತ ದೇಶ ಅವಶ್ಯವಾಗಿ ಪಾವನ ದೇಶ ಆಗಿತ್ತು, ಸುಖಿ ದೇಶ ಆಗಿತ್ತು ಅನ್ನುವ ಪ್ರಶ್ನೆ ಮೊದಲು ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಆದಿ ಸನಾತನ ಹಿಂದೂ ಧರ್ಮ ಇತ್ತು ಎಂದು ಎಲ್ಲರೂ ಹೇಳುತ್ತಾರೆ. ಈಗ ಆದಿ ಸನಾತನ ಧರ್ಮ ಎಂದು ಯಾವ ಧರ್ಮಕ್ಕೆ ಕರೆಯಲಾಗುತ್ತದೆ? ಆದಿ ಅಂದರೆ ಏನು ಮತ್ತು ಸನಾತನ ಅಂದರೆ ಏನು? ಆದಿ ಅಂದರೆ ಸತ್ಯುಗದ ಸಮಯ. ಅಂದ ಮೇಲೆ ಸತ್ಯುಗದಲ್ಲಿ ಯಾರು ನಿವಾಸವನ್ನು ಮಾಡುತ್ತಿದ್ದರು? ಸತ್ಯುಗದಲ್ಲಿ ಲಕ್ಷ್ಮೀನಾರಾಯಣರು ನಿವಾಸವನ್ನು ಮಾಡುತ್ತಿದ್ದರು ಅನ್ನುವುದು ಎಲ್ಲರಿಗೂ ಗೊತ್ತಿದೆ. ಅವಶ್ಯವಾಗಿ ಆ ಲಕ್ಷ್ಮೀನಾರಾಯಣರು ಯಾರಿಗೋ ಸಂತಾನರಾಗಿರಬೇಕು. ನಂತರ ಅವರೇ ಸತ್ಯುಗಕ್ಕೆ ಮಾಲೀಕರಾಗಿರಬೇಕು. ಸತ್ಯುಗವನ್ನು ಸ್ಥಾಪನೆ ಮಾಡುವಂತವರು ಸ್ವಯಂ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಸತ್ಯುಗವನ್ನು ಸ್ಥಾಪನೆ ಮಾಡುವಂತಹ ಪರಂಪಿತಾ ಪರಮಾತ್ಮ ತಂದೆಗೆ ಲಕ್ಷ್ಮೀನಾರಾಯಣರು ಸಂತಾನರಾಗಿದ್ದರು.
ಆದರೆ ಸತ್ಯಯುಗದಲ್ಲಿ ರಾಜ್ಯವನ್ನು ಆಳುವ ಸಮಯದಲ್ಲಿ ಲಕ್ಷ್ಮೀನಾರಾಯಣರು ನಾವು ಪರಮಾತ್ಮ ತಂದೆಗೆ ಸಂತಾನರಾಗಿದ್ದೇವೆ ಎಂದು ತಿಳಿದುಕೊಂಡಿರುವುದಿಲ್ಲ. ಒಂದು ವೇಳೆ ಸತ್ಯಯುಗದಲ್ಲಿ ಲಕ್ಷ್ಮೀನಾರಾಯಣರು ಸ್ವಯಂವನ್ನು ಪರಮಾತ್ಮ ತಂದೆಯ ಸಂತಾನ ಎಂದು ತಿಳಿದುಕೊಂಡಿದ್ದರೆ ಸತ್ಯಯುಗದಲ್ಲಿ ಅವರಿಗೆ ಪರಮಾತ್ಮ ತಂದೆಯ ಬಗ್ಗೆಯೂ ಗೊತ್ತಿರುತ್ತಿತ್ತು. ಆದರೆ ದೇವತೆಗಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಈಗ ಹಿಂದೂ ಧರ್ಮದ ಬಗ್ಗೆ ಗೀತೆಯಲ್ಲಿ ವರ್ಣನೆಯಂತೂ ಇಲ್ಲ. ಗೀತೆಯಲ್ಲಿ ಭಾರತ ಅನ್ನುವ ಹೆಸರಿದೆ. ಹಿಂದೂ ಮಹಾಸಭೆ ಎಂದು ಅವರು ಹೇಳಿಕೊಳ್ಳುತ್ತಾರೆ. ಈಗ ಶ್ರೀಮದ್ ಭಗವದ್ಗೀತೆ ಸರ್ವಶಾಸ್ತ್ರಗಳಿಗೂ ಶಿರೋಮಣಿಯಾಗಿದೆ. ಗೀತಾ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಶಿವ ಜಯಂತಿಯನ್ನು ಕೂಡ ಆಚರಣೆ ಮಾಡಲಾಗುತ್ತದೆ. ಶಿವ ಜಯಂತಿಯನ್ನು ಯಾವಾಗ ಆಚರಣೆ ಮಾಡಲಾಗುತ್ತದೆ ಅನ್ನುವುದು ಮಕ್ಕಳಿಗೆ ಗೊತ್ತಿರಬೇಕು. ನಂತರ ಪುನಃ ಶ್ರೀಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಶಿವ ಜಯಂತಿಯ ನಂತರ ಗೀತಾ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಗೀತಾ ಜಯಂತಿಯ ನಂತರ ಶ್ರೀಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಗೀತಾ ಜಯಂತಿಯಿಂದ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತದೆ. ನಂತರ ಪುನಃ ಗೀತಾ ಜಯಂತಿಗೂ ಮಹಾಭಾರತಕ್ಕೂ ಸಂಬಂಧ ಇದೆ. ಮಹಾಭಾರತದಲ್ಲಿ ಯುದ್ಧದ ಮಾತಿದೆ. ಮಹಾಭಾರತ ನಡೆಯುವ ಯುದ್ಧದ ಮೈದಾನದಲ್ಲಿ ಮೂರು ಪ್ರಕಾರದ ಸೇನೆಯವರು ಇದ್ದರು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಯಾದವರು, ಕೌರವರು ಮತ್ತು ಪಾಂಡವರನ್ನು ಯುದ್ಧದ ಮೈದಾನದಲ್ಲಿ ತೋರಿಸುತ್ತಾರೆ. ಯಾದವರು ಬಾಂಬ್ಸ್ ಅನ್ನು ತಯಾರು ಮಾಡುತ್ತಾರೆ. ಯಾದವರು ಶರಾಬನ್ನು ಕುಡಿದರು, ಆಗ ಅವರ ಹೊಟ್ಟೆಯಿಂದ ಒನಕೆ ಬಂತು. ಅಂದರೆ ಈ ಸಮಯದ ಯಾದವರು ಶರಾಬನ್ನು ಕುಡಿದು ಬಾಂಬ್ಸ್ ಅನ್ನು ತಯಾರು ಮಾಡುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಈಗ ಬಾಂಬ್ಸ್ಗಳು ತಯಾರಾಗಿದೆ. ಯಾದವರು ತಮ್ಮ ಕುಲದ ವಿನಾಶವನ್ನು ಮಾಡಿಕೊಳ್ಳಲು ಒಬ್ಬರು ಇನ್ನೊಬ್ಬರಿಗೆ ಬೆದರಿಕೆಯನ್ನು ಹಾಕುತ್ತಿರುತ್ತಾರೆ. ಯಾದವರೆಲ್ಲರೂ ಕ್ರಿಶ್ಚಿಯನ್ನರೇ ಆಗಿದ್ದಾರೆ. ಯುರೋಪ್ನ ನಿವಾಸಿಗಳು ಯಾದವರಾಗಿದ್ದಾರೆ. ಯುರೋಪ್ನ ನಿವಾಸಿಗಳಾದ ಯಾದವರದ್ದು ಕೂಡ ಒಂದು ಸಭೆ ಇದೆ. ಯಾದವರು ತಮ್ಮ ಕುಲದ ವಿನಾಶವನ್ನು ಮಾಡಿಕೊಂಡರು. ಯಾದವರು ಪರಸ್ಪರ ಯುದ್ಧವನ್ನು ಮಾಡಲು ಪ್ರಾರಂಭ ಮಾಡಿದರು. ಯುದ್ಧದಲ್ಲಿ ಸಂಪೂರ್ಣ ಯುರೋಪ್ನವರೇ ವಿನಾಶವನ್ನು ಹೊಂದುತ್ತಾರೆ. ಅದರಲ್ಲಿ ಇಸ್ಲಾಮಿಗಳು, ಬೌದ್ಧಿಗಳು, ಕ್ರಿಶ್ಚಿಯನ್ನರು ಎಲ್ಲರೂ ಬರುತ್ತಾರೆ. ಅಂದರೆ ಈಗ ಎಲ್ಲಾ ಧರ್ಮದವರ ವಿನಾಶ ಆಗುತ್ತದೆ. ಪುನಃ ಈ ಭಾರತದಲ್ಲಿ ಕೌರವರು ಮತ್ತು ಪಾಂಡವರಿದ್ದಾರೆ. ಕೌರವರ ವಿನಾಶ ಆಯಿತು, ಪಾಂಡವರು ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡರು ಎಂದು ಮಹಾಭಾರತದಲ್ಲಿ ತೋರಿಸುತ್ತಾರೆ. ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವ ಪ್ರಶ್ನೆ ಈಗ ಉತ್ಪನ್ನ ಆಗುತ್ತದೆ. ಗೀತೆಯ ಭಗವಂತ ಸಹಜ ರಾಜಯೋಗ ಮತ್ತು ಸಹಜ ಜ್ಞಾನದ ಶಿಕ್ಷಣವನ್ನು ಕಲಿಸಿ ರಾಜರಿಗೆ ನಮ್ಮನ್ನು ರಾಜರನ್ನಾಗಿ ಮಾಡಿದರು ಅಥವಾ ಪಾವನ ಜಗತ್ತನ್ನು ಸ್ಥಾಪನೆ ಮಾಡಿದರು ಅನ್ನುವ ಪ್ರಶ್ನೆ ಈಗ ಉತ್ಪನ್ನ ಆಗುತ್ತದೆ. ಪಾವನ ಜಗತ್ತನ್ನು ಸ್ಥಾಪನೆ ಮಾಡಲು ಶ್ರೀಕೃಷ್ಣ ಬರುತ್ತಾರೇನು ಅನ್ನುವ ಪ್ರಶ್ನೆ ಈಗ ಉತ್ಪನ್ನ ಆಗುತ್ತದೆ. ಕೌರವರು ಕಲಿಯುಗದಲ್ಲಿ ಇದ್ದರು, ಪಾಂಡವರೂ ಕೂಡ ಕಲಿಯುಗದಲ್ಲೇ ಇದ್ದಾರೆ.
ಕೌರವರು ಮತ್ತು ಪಾಂಡವರು ಇರುವಂತಹ ಈ ಕಲಿಯುಗದ ಸಮಯದಲ್ಲಿ ಶ್ರೀಕೃಷ್ಣ ಹೇಗೆ ಬರಲು ಸಾಧ್ಯ? ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಣೆ ಮಾಡುತ್ತಾರೆ. ಶ್ರೀಕೃಷ್ಣ ಸತ್ಯುಗದ ಆದಿಯಲ್ಲಿ 16 ಕಲಾ ಸಂಪೂರ್ಣ ಆಗಿದ್ದರು. ನಂತರ ಶ್ರೀಕೃಷ್ಣ ತ್ರೇತಾಯುಗದಲ್ಲಿ 14 ಕಲೆ ಉಳ್ಳಂತಹ ರಾಮ ಆದರು. ಶ್ರೀಕೃಷ್ಣ ರಾಜರಿಗೆ ರಾಜ ಆಗಿದ್ದರು. ವಿಕಾರಿ ರಾಜರು ಶ್ರೀಕೃಷ್ಣನ ಪೂಜೆಯನ್ನು ಮಾಡುತ್ತಾರೆ. ಏಕೆಂದರೆ ವಿಕಾರಿ ರಾಜರಿಗೆ ಗೊತ್ತಿದೆ ಶ್ರೀಕೃಷ್ಣ ಸತ್ಯುಗದಲ್ಲಿ 16 ಕಲಾ ಸಂಪೂರ್ಣ ಆದಂತಹ ರಾಜಕುಮಾರ ಆಗಿದ್ದರು. ನಾವು ವಿಕಾರಿಗಳಾಗಿದ್ದೇವೆ ಎಂದು ದ್ವಾಪರ ಯುಗದ ರಾಜರಿಗೆ ಗೊತ್ತಿದೆ. ಅವಶ್ಯವಾಗಿ ರಾಜರು ಕೂಡ ನಾವು ವಿಕಾರಿಗಳಾಗಿದ್ದೇವೆ ಎಂದು ಹೇಳಿಕೊಳ್ಳುತ್ತಾರೆ. ಈಗ ಪುನಃ ಶಿವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಶಿವತಂದೆಯ ದೊಡ್ಡ ದೊಡ್ಡ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಅದು ನಿರಾಕಾರ ಶಿವನ ಮಂದಿರ ಆಗಿದೆ. ಶಿವತಂದೆಗೆ ಪರಂಪಿತಾ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಬ್ರಹ್ಮ, ವಿಷ್ಣು, ಶಂಕರರು ದೇವತೆಗಳಾಗಿದ್ದಾರೆ. ಶಿವ ಜಯಂತಿಯನ್ನು ಭಾರತದಲ್ಲೇ ಆಚರಣೆ ಮಾಡಲಾಗುತ್ತದೆ. ಈಗ ನೋಡಿ, ಪುನಃ ಶಿವ ಜಯಂತಿ ಬರುತ್ತಾ ಇದೆ. ನೀವೀಗ ಸಿದ್ಧ ಮಾಡಿ ತಿಳಿಸಬೇಕು. ಶಿವತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಅಂದರೆ ಇಡೀ ಸೃಷ್ಟಿಯನ್ನು ಪಾವನ ಮಾಡುವಂತಹ ಪರಂಪಿತಾ ಪರಮಾತ್ಮ ತಂದೆ ಶಿವತಂದೆ ಆಗಿದ್ದಾರೆ. ಗಾಂಧೀಜಿ ಕೂಡ ಗಾಯನವನ್ನು ಮಾಡುತ್ತಿದ್ದರು. ಗಾಂಧೀಜಿ ಗಾಯನವನ್ನು ಮಾಡುವಾಗ ಶ್ರೀಕೃಷ್ಣನ ಹೆಸರನ್ನು ಹೇಳುತ್ತಿರಲಿಲ್ಲ. ಈಗ ಪುನಃ ಪ್ರಶ್ನೆ ಉತ್ಪನ್ನ ಆಗುತ್ತದೆ, ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆಯೋ ಅಥವಾ ಶ್ರೀಕೃಷ್ಣನ ಜಯಂತಿಯೇ ಗೀತಾ ಜಯಂತಿಯಾಗಿದೆಯೋ ಎಂದು. ಶ್ರೀಕೃಷ್ಣನ ಜಯಂತಿಯನ್ನು ಸತ್ಯಯುಗದಲ್ಲೇ ಆಚರಣೆ ಮಾಡಲಾಗುತ್ತದೆ. ಶಿವ ಜಯಂತಿಯನ್ನು ಯಾವಾಗ ಆಚರಣೆ ಮಾಡಲಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶಿವ ತಂದೆ ನಿರಾಕಾರ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಅವರು ಸಂಗಮ ಯುಗದಲ್ಲಿ ಬಂದು ಹೊಸ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ. ಸತ್ಯಯುಗದಲ್ಲಿ ಶ್ರೀಕೃಷ್ಣನ ರಾಜ್ಯ ಇತ್ತು. ಅಂದ ಮೇಲೆ ಅವಶ್ಯವಾಗಿ ಮೊದಲು ಶಿವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಬ್ರಾಹ್ಮಣ ಕುಲಭೂಷಣ ಮಕ್ಕಳಾದ ನೀವು ಈಶ್ವರನ ಸೇವೆಯಲ್ಲಿ ತತ್ಪರಾಗಿದ್ದೀರಾ. ಯಾರೆಲ್ಲ ಬ್ರಾಹ್ಮಣ ಕುಲಭೂಷಣರು ಈಶ್ವರನ ಸೇವೆಯಲ್ಲಿ ತತ್ಪರಾಗಿದ್ದೀರೋ ಅವರು ತಮ್ಮ ಬುದ್ಧಿಯಲ್ಲಿ ಈ ಮಾತನ್ನು ಧಾರಣೆ ಮಾಡಿಕೊಳ್ಳಬೇಕು. ಭಾರತದ ನಿವಾಸಿಗಳಿಗೆ ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ ಎಂದು ಹೇಗೆ ಸಿದ್ಧ ಮಾಡಿ ತಿಳಿಸುವುದು ಅನ್ನುವ ಮಾತಿನ ಬಗ್ಗೆ ಬುದ್ಧಿಯಲ್ಲಿ ಚಿಂತನೆಯನ್ನು ಮಾಡಬೇಕು. ನಂತರ ಭಗವದ್ಗೀತೆಯ ಮೂಲಕ ಶ್ರೀಕೃಷ್ಣನ ಜನ್ಮ ಆಗುತ್ತದೆ. ಅಂದರೆ ಗೀತಾ ಜಯಂತಿಯ ನಂತರ ಶ್ರೀಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಅಥವಾ ಗೀತಾ ಜಯಂತಿಯ ನಂತರ ರಾಜರಿಗೆ ರಾಜರಾಗುವಂತಹ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಶ್ರೀಕೃಷ್ಣ ಪಾವನ ಜಗತ್ತಿನ ರಾಜ ಆಗಿದ್ದಾರೆ. ಸತ್ಯಯುಗದಲ್ಲಿ ಶ್ರೀಕೃಷ್ಣನ ರಾಜ್ಯ ಇತ್ತು. ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಂಡ ನಂತರ ಭಗವದ್ಗೀತೆಯನ್ನು ನುಡಿಸುವುದಿಲ್ಲ ಮತ್ತು ಸತ್ಯಯುಗದಲ್ಲಿ ಮಹಾಭಾರತ ಯುದ್ಧ ನಡೆಯಲು ಸಾಧ್ಯ ಇಲ್ಲ. ಸಂಗಮ ಯುಗದಲ್ಲಿ ಅವಶ್ಯವಾಗಿ ಮಹಾಭಾರತ ಯುದ್ಧ ನಡೆಯುತ್ತದೆ. ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಗೀತಾ ಜ್ಞಾನವನ್ನು ನೀಡುತ್ತಾರೆ. ಈಗ ಮಕ್ಕಳಾದ ನೀವು ಈ ಎಲ್ಲಾ ಜ್ಞಾನದ ಮಾತನ್ನು ಅನ್ಯರಿಗೆ ಚೆನ್ನಾಗಿ ತಿಳಿಸಬೇಕು.
ಪಾಂಡವರ ಸಭೆ ಮತ್ತು ಕೌರವರ ಸಭೆ ಬಹಳಷ್ಟು ಪ್ರಸಿದ್ಧ ಆಗಿದೆ. ಪಾಂಡವ ಪತಿ ಶ್ರೀಕೃಷ್ಣ ಆಗಿದ್ದಾರೆ ಎಂದು ತೋರಿಸುತ್ತಾರೆ. ಸಹಜ ಜ್ಞಾನ ಮತ್ತು ಸಹಜ ರಾಜಯೋಗವನ್ನು ಶ್ರೀಕೃಷ್ಣ ಕಲಿಸಿದರು ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಈಗ ವಾಸ್ತವದಲ್ಲಿ ಯುದ್ಧದ ಯಾವ ಮಾತು ಇರಲು ಸಾಧ್ಯ ಇಲ್ಲ. ಪಾಂಡವರೇ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡರು. ಪರಂಪಿತಾ ಪರಮಾತ್ಮ ತಂದೆ ಪಾಂಡವರಿಗೆ ಸಹಜ ರಾಜಯೋಗವನ್ನು ಕಲಿಸಿದರು. ನಂತರ ಅದೇ ಪಾಂಡವರು 21 ಜನ್ಮದವರೆಗೂ ಸೂರ್ಯವಂಶಿ ಚಂದ್ರವಂಶಿ ಮನೆತನದಲ್ಲಿ ಬರುತ್ತಾರೆ. ಹಿಂದೂ ಮಹಾಸಭೆಯವರಿಗೆ ಮೊದಲು ಈ ಜ್ಞಾನದ ಮಾತನ್ನು ತಿಳಿಸಬೇಕು. ಜಗತ್ತಿನಲ್ಲಿ ಇನ್ನೂ ಅನೇಕ ಪ್ರಕಾರದ ಸಭೆಗಳಿದೆ. ಲೋಕಸಭೆ ಇದೆ, ರಾಜ್ಯಸಭೆ ಇದೆ. ಆದರೆ ಹಿಂದೂ ಮಹಾಸಭೆ ಮುಖ್ಯವಾದ ಸಭೆಯಾಗಿದೆ. ಹೇಗೆ ಮೂರು ಸೇನೆಗಳ ಬಗ್ಗೆ ಗಾಯನ ಇದೆ. ಯಾದವರ ಸೇನೆ, ಕೌರವರ ಸೇನೆ ಮತ್ತು ಪಾಂಡವರ ಸೇನೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಸಂಗಮ ಯುಗದಲ್ಲೇ ಯಾದವರು, ಕೌರವರು ಮತ್ತು ಪಾಂಡವರು ಇರುತ್ತಾರೆ. ಈಗ ಸತ್ಯುಗದ ಸ್ಥಾಪನೆ ಆಗುತ್ತಾ ಇದೆ. ಶ್ರೀಕೃಷ್ಣನ ಜನ್ಮಕ್ಕೋಸ್ಕರ ಎಲ್ಲಾ ತಯಾರಿ ನಡೆಯುತ್ತಿದೆ. ಅವಶ್ಯವಾಗಿ ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಗೀತಾ ಜ್ಞಾನವನ್ನು ಮಕ್ಕಳಿಗೆ ನೀಡುತ್ತಾರೆ. ಅಂದರೆ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಗೀತೆಯನ್ನು ನುಡಿಸುತ್ತಾರೆ. ಈಗ ಸಂಗಮ ಯುಗಕ್ಕೆ ಯಾರನ್ನು ಕರೆದುಕೊಂಡು ಬರುವುದು? ಶ್ರೀಕೃಷ್ಣ ಅಂತೂ ಸಂಗಮ ಯುಗದಲ್ಲಿ ಬರಲು ಸಾಧ್ಯ ಇಲ್ಲ. ಪಾವನ ಜಗತ್ತನ್ನು ಬಿಟ್ಟು ಪತಿತ ಜಗತ್ತಿಗೆ ಬರಲು ಶ್ರೀಕೃಷ್ಣನಿಗೆ ಅಂಥದ್ದೇನಾಗಿದೆ? ಈ ಕಲಿಯುಗದಲ್ಲಿ ಶ್ರೀಕೃಷ್ಣ ಅಂತೂ ಇಲ್ಲ. ನಿಮಗೆ ಗೊತ್ತಿದೆ, ಶ್ರೀಕೃಷ್ಣನ ಆತ್ಮ ಈಗ 84ನೇ ಅಂತಿಮ ಜನ್ಮದಲ್ಲಿ ಇದೆ. ಜಗತ್ತಿನ ಜನ ಪುನಃ ತಿಳಿದುಕೊಳ್ಳುತ್ತಾರೆ, ಶ್ರೀಕೃಷ್ಣ ಎಲ್ಲಾ ಕಡೆ ಉಪಸ್ಥಿತ ಆಗಿದ್ದಾರೆ. ಅಂದರೆ ಎಲ್ಲಿ ನೋಡಿದರೂ ಶ್ರೀಕೃಷ್ಣನೇ ಇದ್ದಾರೆ. ಅಂದರೆ ಶ್ರೀಕೃಷ್ಣ ಸರ್ವವ್ಯಾಪಿ ಆಗಿದ್ದಾರೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಶ್ರೀಕೃಷ್ಣನ ಭಕ್ತರು ಹೇಳುತ್ತಾರೆ, ಎಲ್ಲರೂ ಶ್ರೀಕೃಷ್ಣ ಆಗಿದ್ದಾರೆ, ಎಲ್ಲಿ ನೋಡಿದರೂ ಶ್ರೀಕೃಷ್ಣನೇ ಇದ್ದಾರೆ ಎಂದು. ಶ್ರೀಕೃಷ್ಣ ಇಷ್ಟೆಲ್ಲಾ ರೂಪವನ್ನು ಧರಿಸಿಕೊಂಡಿದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಯಾರು ರಾಧೆಯ ಭಕ್ತರಾಗಿದ್ದಾರೋ ಅವರು ಪುನಃ ಹೇಳುತ್ತಾರೆ, ಎಲ್ಲಿ ನೋಡಿದರೂ ರಾಧೆಯೇ ರಾಧೆ, ನಾನೂ ರಾಧೆ, ನೀವು ರಾಧೆ ಎಂದು. ಈ ರೀತಿ ಜಗತ್ತಿನಲ್ಲಿ ವಿಭಿನ್ನ ಪ್ರಕಾರದ ಮತಗಳು ಹುಟ್ಟಿಕೊಂಡಿದೆ. ಕೆಲವರು ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ, ಕೆಲವರು ಶ್ರೀಕೃಷ್ಣ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ, ಇನ್ನು ಕೆಲವರು ರಾಧೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಇಡೀ ವಿಶ್ವದಲ್ಲಿ ಸರ್ವಶಕ್ತಿಗಳಿಗೆ ಅಧಿಕಾರಿಯಾಗಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಸರ್ವಶಕ್ತಿಯ ಅಧಿಕಾರವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ನೀಡುತ್ತಿರುವ ಅಧಿಕಾರದ ಬಗ್ಗೆ ಈಗ ಎಲ್ಲರಿಗೂ ನಾವು ಹೇಗೆ ತಿಳಿಸುವುದು? ಹಿಂದೂ ಮಹಾಸಭೆಯವರಿಗೆ ನೀವೀಗ ಈ ಜ್ಞಾನದ ಮಾತನ್ನು ತಿಳಿಸಬೇಕು. ಅವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಹಿಂದೂ ಮಹಾಸಭೆಯವರು ತಮ್ಮನ್ನು ತಾವು ಧಾರ್ಮಿಕ ವ್ಯಕ್ತಿಗಳು ಎಂದು ಒಪ್ಪಿಕೊಂಡಿದ್ದಾರೆ. ಗೌರ್ಮೆಂಟ್ನವರು ಯಾವ ಧರ್ಮಕ್ಕೂ ಮಾನ್ಯತೆಯನ್ನು ನೀಡುವುದಿಲ್ಲ. ಗೌರ್ಮೆಂಟ್ನವರು ಸ್ವಯಂ ಗೊಂದಲಕ್ಕೊಳಗಾಗಿದ್ದಾರೆ.
ಪರಮಾತ್ಮ ಶಿವ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಅವರೇ ಜ್ಞಾನದ ಸಾಗರ ಆಗಿದ್ದಾರೆ. ಶಿವತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಜ್ಞಾನದ ಸಾಗರ ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಯಾವಾಗ ಮಕ್ಕಳ ಸಮ್ಮುಖಕ್ಕೆ ಬರುತ್ತಾರೋ ಆಗ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಜ್ಞಾನವನ್ನು ನೀಡಿದ ನಂತರ ಸತ್ಯುಗದ ರಾಜ್ಯ ಸ್ಥಾಪನೆ ಆಗುತ್ತದೆ. ಸತ್ಯುಗದ ರಾಜ್ಯ ಸ್ಥಾಪನೆ ಆದ ನಂತರ ತಂದೆ ನಮ್ಮ ಸಮ್ಮುಖಕ್ಕೆ ಬರುವುದಿಲ್ಲ. ನಂತರ ಯಾವಾಗ ನಾವು ರಾಜ್ಯವನ್ನು ಕಳೆದುಕೊಳ್ಳುತ್ತೇವೋ ಆಗ ಪುನಃ ಪರಮಾತ್ಮ ತಂದೆ ನಮ್ಮ ಸಮ್ಮುಖಕ್ಕೆ ಬರುತ್ತಾರೆ. ಅಂದ ಮೇಲೆ ನೀವೀಗ ಈ ಮಾತನ್ನು ಸಿದ್ಧ ಮಾಡಿ ತಿಳಿಸಬೇಕು. ಪರಮಾತ್ಮ ಶಿವ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಅವರೇ ಜ್ಞಾನದ ಸಾಗರ ಆಗಿದ್ದಾರೆ. ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ. ಇದರ ಬಗ್ಗೆ ಒಂದು ನಾಟಕವನ್ನು ನಿರ್ಮಾಣ ಮಾಡಬೇಕು. ಮನುಷ್ಯರ ಬುದ್ಧಿಯಿಂದ ಶ್ರೀಕೃಷ್ಣ ಪರಮಾತ್ಮ ಅನ್ನುವ ಮಾತು ಸಮಾಪ್ತಿಯಾಗಿ ಬಿಡಬೇಕು. ಅಂತಹ ನಾಟಕವನ್ನು ನೀವೀಗ ನಿರ್ಮಾಣ ಮಾಡಬೇಕು. ನಿರಾಕಾರ ಪರಮಾತ್ಮ ಶಿವ ತಂದೆಗೆ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಶಾಸ್ತ್ರವನ್ನು ನಿರ್ಮಾಣ ಮಾಡಿದ್ದಾರೋ ಆ ಎಲ್ಲಾ ಶಾಸ್ತ್ರವನ್ನು ಮನುಷ್ಯ ಮತದಂತೆ ನಡೆದು ನಿರ್ಮಾಣ ಮಾಡಿದ್ದಾರೆ. ಎಲ್ಲಾ ಶಾಸ್ತ್ರವನ್ನು ಮನುಷ್ಯರೇ ನಿರ್ಮಾಣ ಮಾಡಿದ್ದಾರೆ. ಪರಮಾತ್ಮ ತಂದೆಯ ಯಾವ ಶಾಸ್ತ್ರವೂ ಇಲ್ಲ. ಪರಮಾತ್ಮ ತಂದೆ ಯಾವ ಶಾಸ್ತ್ರವನ್ನು ರಚನೆ ಮಾಡಿಲ್ಲ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಮಕ್ಕಳ ಸಮ್ಮುಖಕ್ಕೆ ಬಂದು ಮಕ್ಕಳಾದ ನಿಮ್ಮನ್ನು ಬಡವರಿಂದ ರಾಜಕುಮಾರರನ್ನಾಗಿ ಮಾಡುತ್ತೇನೆ. ಪುನಃ ನಾನು ವಾಪಸ್ ಮನೆಗೆ ಹೋಗುತ್ತೇನೆ. ಈ ಜ್ಞಾನವನ್ನು ಮಕ್ಕಳ ಸಮ್ಮುಖಕ್ಕೆ ಬಂದು ನಾನೀಗ ಮಕ್ಕಳಿಗೆ ತಿಳಿಸುತ್ತಿದ್ದೇನೆ. ಈ ಜ್ಞಾನವನ್ನು ಮಕ್ಕಳ ಸಮ್ಮುಖಕ್ಕೆ ಬಂದು ಮಕ್ಕಳಿಗೆ ತಿಳಿಸುತ್ತೇನೆ. ಜಗತ್ತಿನಲ್ಲಿ ಯಾರೆಲ್ಲ ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೋ ಅವರು ಬಲೆ ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ. ಆದರೆ ಅವರ ಸಮ್ಮುಖದಲ್ಲಿ ಸ್ವಯಂ ಪರಮಾತ್ಮ ತಂದೆ ಇರಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಗೀತೆಯ ಭಗವಂತ ಸಮ್ಮುಖದಲ್ಲಿ ಇದ್ದರು, ಗೀತೆಯ ಭಗವಂತ ಸ್ವರ್ಗವನ್ನು ನಿರ್ಮಾಣ ಮಾಡಿ ವಾಪಸ್ ಹೋದರು ಎಂದು. ಅಂದ ಮೇಲೆ ಗೀತಾ ಜ್ಞಾನವನ್ನು ಕೇಳಿದ ತಕ್ಷಣ ಮನುಷ್ಯರು ಸ್ವರ್ಗವಾಸಿಯಾಗಲು ಸಾಧ್ಯ ಇದೆಯೇನು? ಸಾಯುವ ಪರಿಸ್ಥಿತಿಯಲ್ಲಿರುವ ವ್ಯಕ್ತಿಯ ಸಮ್ಮುಖದಲ್ಲಿ ಮನುಷ್ಯರು ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ. ಬೇರೆ ಯಾವ ಶಾಸ್ತ್ರವನ್ನು ಸಾಯುವಂತಹ ವ್ಯಕ್ತಿಯ ಸಮ್ಮುಖದಲ್ಲಿ ಓದಿ ಹೇಳುವುದಿಲ್ಲ. ಎಲ್ಲರೂ ತಿಳಿದುಕೊಂಡಿದ್ದಾರೆ ಭಗವದ್ಗೀತೆಯ ಮೂಲಕ ಸ್ವರ್ಗ ಸ್ಥಾಪನೆ ಆಯಿತು ಎಂದು. ಆದ್ದರಿಂದ ಸಾಯುವಂತಹ ವ್ಯಕ್ತಿಯ ಸಮ್ಮುಖದಲ್ಲಿ ಭಗವದ್ಗೀತೆಯನ್ನೇ ಓದಿ ಹೇಳುತ್ತಾರೆ. ಅಂದ ಮೇಲೆ ಎಲ್ಲರ ಬಳಿ ಭಗವದ್ಗೀತೆ ಅನ್ನುವ ಒಂದೇ ಶಾಸ್ತ್ರ ಇರಬೇಕು. ಅನ್ಯ ಧರ್ಮದವರು ನಂತರ ಬಂದಿದ್ದಾರೆ. ನಾವು ಸ್ವರ್ಗದ ನಿವಾಸಿಗಳಾಗುತ್ತೇವೆ ಎಂದು ಎಂದೂ ಅನ್ಯ ಧರ್ಮದವರು ಹೇಳಲು ಸಾಧ್ಯ ಇಲ್ಲ. ಸಾಯುವ ಪರಿಸ್ಥಿತಿಯಲ್ಲಿರುವ ವ್ಯಕ್ತಿಗೆ ಪುನಃ ಗಂಗಾ ಜಲವನ್ನು ಕುಡಿಸುತ್ತಾರೆ. ಯಮುನಾ ನದಿಯ ಜಲವನ್ನು ಕುಡಿಸುವುದಿಲ್ಲ. ಗಂಗಾ ಜಲಕ್ಕೆ ಬಹಳಷ್ಟು ಮಹತ್ವ ಇದೆ.
ವೈಷ್ಣವರು ಹೆಚ್ಚಾಗಿ ಗಂಗಾ ನದಿಯ ಬಳಿ ಹೋಗುತ್ತಾರೆ. ಒಂದು ಮಡಿಕೆಯಲ್ಲಿ ಗಂಗಾ ನದಿಯ ನೀರನ್ನು ತುಂಬಿಕೊಂಡು ಬರುತ್ತಾರೆ. ಮಡಿಕೆಯಲ್ಲಿರುವಂತಹ ಗಂಗಾ ನದಿಯ ನೀರಿನ ಒಂದು ಹನಿಯನ್ನು ಪ್ರತಿದಿನ ತಾವು ಕುಡಿಯುವಂತಹ ನೀರಿಗೆ ಸೇರಿಸಿಕೊಂಡು ಕುಡಿಯುತ್ತಾರೆ. ಪುನಃ ತಿಳಿದುಕೊಳ್ಳುತ್ತಾರೆ, ಪ್ರತಿದಿನ ಒಂದು ಹನಿ ಗಂಗಾ ನದಿಯ ನೀರನ್ನು ಕುಡಿದರೆ ನನ್ನ ಎಲ್ಲಾ ರೋಗಗಳು ಸಮಾಪ್ತಿಯಾಗುತ್ತದೆ ಎಂದು. ವಾಸ್ತವದಲ್ಲಿ ಇದು ಜ್ಞಾನಾಮೃತ ಆಗಿದೆ. ಜ್ಞಾನಾಮೃತವನ್ನು ಕುಡಿಯುವುದರಿಂದ 21 ಜನ್ಮಕ್ಕೋಸ್ಕರ ನಮ್ಮ ಜೀವನದ ಎಲ್ಲಾ ಪ್ರಕಾರದ ದುಃಖ ಸಮಾಪ್ತಿಯಾಗುತ್ತದೆ. ಚೈತನ್ಯದಲ್ಲಿ ಜ್ಞಾನ ಗಂಗೆರಾದ ನಿಮ್ಮ ಬಳಿ ಬಂದು ಯಾರು ಜ್ಞಾನದ ಸ್ನಾನವನ್ನು ಮಾಡುತ್ತಾರೋ ಆ ಮನುಷ್ಯರು ಸ್ವರ್ಗದ ನಿವಾಸಿಗಳಾಗುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಅಂತ್ಯದಲ್ಲಿ ಜ್ಞಾನ ಗಂಗೆಯರಾದ ನೀವು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಆ ನೀರಿನ ನದಿಯಂತೂ ಸದಾ ಈ ಜಗತ್ತಿನಲ್ಲಿ ಇರುತ್ತದೆ. ಆ ನದಿಯ ನೀರನ್ನು ಕುಡಿದ ತಕ್ಷಣ ಯಾರೂ ದೇವತೆಯಾಗಲು ಸಾಧ್ಯ ಇಲ್ಲ. ಈ ಜ್ಞಾನವನ್ನು ಕೆಲವರು ಮಾತ್ರ ಕೇಳುತ್ತಾರೆ. ಯಾರು ಈ ಜ್ಞಾನವನ್ನು ಕೇಳುತ್ತಾರೋ ಅವರೇ ಸ್ವರ್ಗದ ರಾಜ್ಯಭಾಗ್ಯಕ್ಕೆ ಅಧಿಕಾರಿಯಾಗುತ್ತಾರೆ. ಜ್ಞಾನದ ಸಾಗರ ಆದಂತಹ ಶಿವತಂದೆಯಿಂದ ಜನ್ಮವನ್ನು ಪಡೆದುಕೊಂಡಿರುವ ಜ್ಞಾನದ ಗಂಗೆಯರು ಇಲ್ಲಿ ಇದ್ದಾರೆ. ಜ್ಞಾನದ ಸಾಗರ ಒಬ್ಬ ಶಿವತಂದೆಯಾಗಿದ್ದಾರೆ. ಗೀತಾ ಜ್ಞಾನದಾತ ಒಬ್ಬ ಶಿವತಂದೆಯಾಗಿದ್ದಾರೆ. ಶ್ರೀಕೃಷ್ಣ ಜ್ಞಾನದ ಸಾಗರ ಅಲ್ಲ, ಶ್ರೀಕೃಷ್ಣ ಗೀತಾ ಜ್ಞಾನದಾತ ಅಲ್ಲ. ಸತ್ಯಯುಗದಲ್ಲಿ ಪತಿತರು ಯಾರೂ ಇರುವುದಿಲ್ಲ. ಸತ್ಯಯುಗದಲ್ಲಿ ಜ್ಞಾನವನ್ನು ನೀಡಲು ಸತ್ಯಯುಗದಲ್ಲಿ ಪತಿತ ಆತ್ಮರೇ ಇರುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಸ್ವಯಂ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಹೇ ಅರ್ಜುನ ಅಥವಾ ಹೇ ಸಂಜಯ ಅನ್ನುವ ಹೆಸರು ಪ್ರಸಿದ್ಧ ಆಗಿದೆ. ಈ ಸಂಜಯ ಜ್ಞಾನದ ಮಾತನ್ನು ಬರೆಯುವುದರಲ್ಲಿ ಬಹಳ ತೀಕ್ಷ್ಣ ಆಗಿದ್ದಾರೆ. ಜ್ಞಾನದ ಮಾತನ್ನು ಬರೆಯಲು ಈ ಸಂಜಯ ಅಥವಾ ಅರ್ಜುನ ನಿಮಿತ್ತ ಆಗಿದ್ದಾರೆ. ಈಗ ಶಿವಜಯಂತಿ ಬರುತ್ತಿದೆ ಅಂದ ಮೇಲೆ ಶಿವಜಯಂತಿಯ ಸಮಯದಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ನೀವು ಈ ಮಾತನ್ನು ಬರೆಯಬೇಕು. ಶಿವತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಶಿವತಂದೆಗೆ ಜ್ಞಾನದ ಸಾಗರ, ಆನಂದದ ಸಾಗರ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣನಿಗೆ ಜ್ಞಾನದ ಸಾಗರ ಅಥವಾ ಆನಂದದ ಸಾಗರ ಎಂದು ಕರೆಯುವುದಿಲ್ಲ. ಪರಮಾತ್ಮ ಶಿವತಂದೆ ನಮಗೆ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ಶಿವತಂದೆ ನಮ್ಮ ಮೇಲೆ ದಯೆಯನ್ನು ತೋರಿಸುತ್ತಾರೆ. ಜ್ಞಾನವನ್ನು ನೀಡುವುದೇ ಪರಮಾತ್ಮ ತಂದೆ ತೋರಿಸುವಂತಹ ದಯೆಯಾಗಿದೆ. ಟೀಚರ್ ವಿದ್ಯಾರ್ಥಿಗಳ ಮೇಲೆ ದಯೆಯನ್ನು ತೋರಿಸಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿತು ವಕೀಲರಾಗುತ್ತಾರೆ, ಇಂಜಿನಿಯರ್ ಆಗುತ್ತಾರೆ. ಸತ್ಯಯುಗದಲ್ಲಿ ಆಶೀರ್ವಾದದ ಅವಶ್ಯಕತೆ ಇರುವುದಿಲ್ಲ. ಅಂದ ಮೇಲೆ ಮೊಟ್ಟ ಮೊದಲು ನಿರಾಕಾರ ಜ್ಞಾನದ ಸಾಗರ ಆದಂತಹ ಶಿವತಂದೆಯ ಜಯಂತಿಯೇ ಗೀತಾ ಜಯಂತಿಯಾಗಿದೆ ಅನ್ನುವ ಮಾತನ್ನು ನೀವು ಸಿದ್ಧ ಮಾಡಬೇಕು. ನಿರಾಕಾರ ಜ್ಞಾನದ ಸಾಗರ ಶಿವತಂದೆಯ ಜಯಂತಿಯೇ ಗೀತಾ ಜಯಂತಿಯಾಗಿದೆಯೋ ಅಥವಾ ಸತ್ಯುಗದಲ್ಲಿ ಸಾಕಾರ ಶರೀರಧಾರಿಯಾದಂತಹ ಶ್ರೀಕೃಷ್ಣನ ಜಯಂತಿಯೇ ಗೀತಾ ಜಯಂತಿಯಾಗಿದೆಯೋ ಅನ್ನುವ ಮಾತನ್ನು ಮಕ್ಕಳಾದ ನೀವು ಸಿದ್ಧ ಮಾಡಬೇಕು. ನಿಮಗೆ ಗೊತ್ತಿದೆ, ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಸಂದೇಶವನ್ನು ನೀಡುವುದಕ್ಕೋಸ್ಕರ ಬರುತ್ತಾರೋ ಅವರು ಯಾರನ್ನು ಪಾವನ ಮಾಡುವುದಿಲ್ಲ. ಅಂದರೆ ಅನ್ಯ ಧರ್ಮ ಸ್ಥಾಪಕರು ಯಾರನ್ನು ಪಾವನ ಮಾಡುವುದಿಲ್ಲ.
ದ್ವಾಪರ ಯುಗದಿಂದ ಮಾಯೆ ರಾಜ್ಯ ಪ್ರಾರಂಭ ಆಗುವ ಕಾರಣ ಮಾಯೆ ರಾಜ್ಯದಲ್ಲಿ ಎಲ್ಲರೂ ಪತಿತರಾಗುತ್ತಾ ಹೋಗುತ್ತಾರೆ. ಪುನಃ ಯಾವಾಗ ಎಲ್ಲರೂ ಸುಸ್ತಾಗಿ ಬಿಡುತ್ತಾರೋ ಆಗ ನಾವು ವಾಪಸ್ ಮನೆಗೆ ಹೋಗಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಯಾವಾಗ ಈ ಸೃಷ್ಟಿಯಲ್ಲಿ ಎಲ್ಲರಿಗೂ ತೊಂದರೆಯ ಅನುಭವ ಆಗುತ್ತದೆಯೋ, ಯಾವಾಗ ಎಲ್ಲರಿಗೂ ಈ ಸೃಷ್ಟಿಯಲ್ಲಿ ಸಾಕಾಗುತ್ತದೆಯೋ ಆಗ ಎಲ್ಲರೂ ನಾವು ವಾಪಸ್ ಮನೆಗೆ ಹೋಗಬೇಕು ಎಂದು ಬಯಸುತ್ತಾರೆ. ಯಾರೆಲ್ಲ ಧರ್ಮ ಸ್ಥಾಪನೆಯನ್ನು ಮಾಡಲು ಈ ಸೃಷ್ಟಿಗೆ ಬರುತ್ತಾರೋ ಅವರು ಬಂದು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿದ ನಂತರ ಆ ಧರ್ಮದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಪವಿತ್ರತೆಯ ಬಲದಿಂದ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ನಂತರ ಪುನಃ ಎಲ್ಲರೂ ಅಪವಿತ್ರ ಆಗಲೇಬೇಕು. ಮುಖ್ಯವಾಗಿ ನಾಲ್ಕು ಧರ್ಮ ಇದೆ. ಆ ನಾಲ್ಕು ಧರ್ಮದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಆ ನಾಲ್ಕು ಧರ್ಮದ ಮೂಲಕ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ನಾಲ್ಕು ಧರ್ಮದ ಮೂಲಕ ಅನೇಕ ರಂಬೆ ಕೊಂಬೆಗಳು ಹುಟ್ಟಿಕೊಳ್ಳುತ್ತದೆ. ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ ಅನ್ನುವ ಮಾತನ್ನು ಸಿದ್ಧ ಮಾಡಿದ ತಕ್ಷಣ ಎಲ್ಲಾ ಶಾಸ್ತ್ರಗಳು ಮಾಯ ಆಗಿ ಬಿಡುತ್ತದೆ. ಏಕೆಂದರೆ ಎಲ್ಲಾ ಶಾಸ್ತ್ರವನ್ನು ಮನುಷ್ಯರು ನಿರ್ಮಾಣ ಮಾಡಿದ್ದಾರೆ. ವಾಸ್ತವದಲ್ಲಿ ಭಾರತದ ಶಾಸ್ತ್ರ ಕೇವಲ ಒಂದೇ ಒಂದು ಭಗವದ್ಗೀತೆಯಾಗಿದೆ. ಪರಮಾತ್ಮ ತಂದೆ ಅತಿ ಪ್ರೀತಿಯ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಮಾತನ್ನು ಮಕ್ಕಳಿಗೆ ಬಹಳ ಸಹಜವಾಗಿ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಮತ ಸರ್ವಶ್ರೇಷ್ಠ ಮತ ಆಗಿದೆ. ನೀವೀಗ ನಿರಾಕಾರ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯ ಜಯಂತಿಯೇ ಗೀತಾ ಜಯಂತಿಯಾಗಿದೆಯೋ ಅಥವಾ ಸತ್ಯಯುಗದಲ್ಲಿ ಸಾಕಾರ ಶರೀರಧಾರಿಯಾದಂತಹ ಶ್ರೀಕೃಷ್ಣನ ಜಯಂತಿಯೇ ಗೀತಾ ಜಯಂತಿಯಾಗಿದೆಯೋ ಅನ್ನುವ ಮಾತನ್ನು ಸಿದ್ಧ ಮಾಡಿ ತಿಳಿಸಬೇಕು. ಅದಕ್ಕೋಸ್ಕರ ದೊಡ್ಡ ಸಮ್ಮೇಳನವನ್ನು ರಚನೆ ಮಾಡಿ ಎಲ್ಲರನ್ನೂ ಆ ಸಮ್ಮೇಳನಕ್ಕೆ ಕರೆಯಬೇಕು. ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ ಅನ್ನುವ ಮಾತನ್ನು ನೀವು ಸಿದ್ಧ ಮಾಡಿ ತಿಳಿಸಿದಾಗ ಎಲ್ಲಾ ಪಂಡಿತರು ನಿಮ್ಮ ಬಳಿ ಬಂದು ಗುರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಶಿವ ಜಯಂತಿಯ ಸಮಯದಲ್ಲಿ ನೀವು ಏನನ್ನಾದರೂ ಮಾಡಿ ತೋರಿಸಬೇಕು. ಹಿಂದೂ ಮಹಾಸಭೆಯವರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು. ಹಿಂದೂ ಮಹಾಸಭೆಯವರ ದೊಡ್ಡ ಸಂಸ್ಥೆ ಇದೆ. ಸತ್ಯಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಇನ್ನು ಸತ್ಯಯುಗದಲ್ಲಿ ಸಭೆ ಮುಂತಾದದ್ದು ಇರುವುದಿಲ್ಲ. ಸಂಗಮ ಯುಗದಲ್ಲಿ ಸಭೆಗಳು ನಡೆಯುತ್ತದೆ. ಮೊಟ್ಟ ಮೊದಲು ನೀವು ಈ ಮಾತನ್ನು ಸಿದ್ಧ ಮಾಡಿ ತಿಳಿಸಬೇಕು. ವಾಸ್ತವದಲ್ಲಿ ಆದಿ ಸನಾತನ ಸಭೆ ಅಂದರೆ ಬ್ರಾಹ್ಮಣರ ಸಭೆ ಆಗಿದೆ. ವಾಸ್ತವದಲ್ಲಿ ಆದಿ ಸನಾತನ ಸಭೆ ಅಂದರೆ ಪಾಂಡವರ ಸಭೆಯಾಗಿದೆ. ಪಾಂಡವರೇ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡರು. ನಂತರ ಪಾಂಡವರೇ ಸ್ವರ್ಗದ ನಿವಾಸಿಗಳಾದರು. ಈಗ ಈ ಸಭೆಗೆ ಆದಿ ಸನಾತನ ದೇವಿ ದೇವತೆಗಳ ಸಭೆ ಎಂದು ಕರೆಯಲು ಸಾಧ್ಯ ಇಲ್ಲ. ದೇವತೆಗಳ ಸಭೆ ಇಲ್ಲಿ ನಡೆಯುವುದಿಲ್ಲ. ಸತ್ಯುಗದಲ್ಲಿ ಎಲ್ಲರೂ ಬಹಳಷ್ಟು ಶ್ರೀಮಂತರಾಗಿರುತ್ತಾರೆ. ಸತ್ಯುಗದಲ್ಲಿ ಬಹಳಷ್ಟು ಸಂಪತ್ತು ಇರುತ್ತದೆ. ಕಲ್ಪದ ಸಂಗಮ ಯುಗದಲ್ಲೇ ಈ ಎಲ್ಲಾ ಸಭೆಗಳು ನಡೆದಿತ್ತು.
ಸಂಗಮ ಯುಗದಲ್ಲೇ ಈ ಎಲ್ಲಾ ಸಭೆಗಳು ನಡೆಯುತ್ತದೆ. ಅದರಲ್ಲಿ ಒಂದನೇ ಪ್ರಕಾರದ ಸಭೆ ಅಂದರೆ ಪಾಂಡವರ ಸಭೆ. ಪಾಂಡವರ ಸಭೆಗೆ ಆದಿ ಸನಾತನ ಬ್ರಾಹ್ಮಣರ ಸಭೆ ಎಂದು ಕರೆಯಲಾಗುತ್ತದೆ. ಆದರೆ ಈ ಬ್ರಾಹ್ಮಣರ ಸಭೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣನ ಹೆಸರನ್ನು ಹೇಳಿದಾಗ ಅಲ್ಲಿ ಬ್ರಾಹ್ಮಣರು ಇರಲು ಸಾಧ್ಯ ಇಲ್ಲ. ಬ್ರಾಹ್ಮಣರು ಜುಟ್ಟಿಗೆ ಸಮಾನ ಆಗಿದ್ದಾರೆ. ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರ ಹೆಸರನ್ನು ಬ್ರಹ್ಮ ತಂದೆಯ ಹೆಸರಿನ ಜೊತೆಗೆ ಜೋಡಣೆ ಮಾಡಲಾಗುತ್ತದೆ. ಬ್ರಹ್ಮನ ಹೆಸರಿನಿಂದ ಈ ಬ್ರಾಹ್ಮಣ ಸಭೆ ನಡೆಯುತ್ತಿದೆ ಎಂದು ಹೇಳಲಾಗುತ್ತದೆ. ಈ ಎಲ್ಲಾ ಮಾತನ್ನು ಅನ್ಯರಿಗೆ ತಿಳಿಸುವುದಕ್ಕೋಸ್ಕರ ನೀವು ಬಹಳಷ್ಟು ಬುದ್ಧಿವಂತರಾಗಿರಬೇಕು. ಜ್ಞಾನದ ಪರಾಕಾಷ್ಠತೆ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ನಿರಾಕಾರ ಶಿವತಂದೆ ಗೀತಾ ಜ್ಞಾನದಾತ ಆಗಿದ್ದಾರೆ. ನಿರಾಕಾರ ಶಿವತಂದೆ ಗೀತಾ ಜ್ಞಾನದಾತ ದಿವ್ಯ ಚಕ್ಷು ವಿಧಾತ ಆಗಿದ್ದಾರೆ. ಈ ಎಲ್ಲಾ ಮಾತನ್ನು ಧಾರಣೆ ಮಾಡಿಕೊಂಡು ನಂತರ ಸಮ್ಮೇಳನಕ್ಕೆ ಕರೆದಾಗ ನಾನು ಗೀತೆಯ ಭಗವಂತ ಶಿವ ಆಗಿದ್ದಾರೆ ಎಂದು ಸಿದ್ಧ ಮಾಡಿ ತಿಳಿಸಬಲ್ಲೆ ಎಂದು ನಿಮಗೆ ಅನುಭವ ಆದರೆ ನೀವೆಲ್ಲರೂ ಪರಸ್ಪರ ಸೇರಿ ಆ ಸಮ್ಮೇಳನಕ್ಕೆ ಹೋಗಬೇಕು. ಯುದ್ಧದ ಮೈದಾನದಲ್ಲಿ ಮೇಜರ್ಸ್ ಇರುತ್ತಾರೆ, ಕಮಾಂಡರ್ಸ್ ಇರುತ್ತಾರೆ. ಯುದ್ಧದ ಮೈದಾನದಲ್ಲಿ ಮೇಜರ್ಸ್, ಕಮಾಂಡರ್ ಮುಂತಾದವರ ಸಭೆ ನಡೆಯುತ್ತದೆ. ಇಲ್ಲಿ ಕಮಾಂಡರ್ ಎಂದು ಮಹಾರಥಿಗಳಿಗೆ ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆ ಡೈರೆಕ್ಟರ್ ಆಗಿದ್ದಾರೆ. ಪರಮಾತ್ಮ ತಂದೆ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಪುನಃ ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಿದ್ದಾರೆ. ನೀವೀಗ ಮಹಾಸಭೆಯನ್ನು ನಿರ್ಮಾಣ ಮಾಡಿ. ಆ ಮಹಾಸಭೆಯಲ್ಲಿ ಗೀತೆಯ ಭಗವಂತ ಯಾರು ಅನ್ನುವ ಮಾತಿನ ಬಗ್ಗೆ ಎಲ್ಲರಿಗೂ ತಿಳಿಸಿ. ಗೀತೆಯ ಭಗವಂತ ಯಾರು ಅನ್ನುವ ಪ್ರಶ್ನೆಯನ್ನು ಆ ಮಹಾಸಭೆಯಲ್ಲಿ ಕೇಳಬೇಕು. ಗೀತೆಯ ಭಗವಂತನ ಬಗ್ಗೆ ನೀವು ಸಿದ್ಧ ಮಾಡಿದರೆ ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಆ ಗೀತೆಯ ಭಗವಂತನ ಜೊತೆಗೆ ನಾವು ಯೋಗವನ್ನು ಜೋಡಣೆ ಮಾಡಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಮಾರ್ಗದರ್ಶಕ ಆಗಿ ಬಂದಿದ್ದೇನೆ, ನಿಮ್ಮನ್ನು ಹಾರಲು ಯೋಗ್ಯರನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಬಂದಿದ್ದೇನೆ. ನೀವೀಗ ಹಾರುವುದಕ್ಕೋಸ್ಕರ ಯೋಗ್ಯರಾಗಬೇಕು. ಮಾಯೆ ನಿಮ್ಮ ರೆಕ್ಕೆಯನ್ನು ಕಟ್ ಮಾಡಿಬಿಟ್ಟಿದೆ. ಪರಮಾತ್ಮ ತಂದೆಯ ಜೊತೆಗೆ ನೀವು ಯೋಗವನ್ನು ಜೋಡಣೆ ಮಾಡಿದರೆ ನಿಮ್ಮ ಆತ್ಮ ಪವಿತ್ರ ಆಗುತ್ತದೆ ಮತ್ತು ಆತ್ಮರಾದ ನೀವು ಪವಿತ್ರರಾದಾಗ ಮೇಲೆ ಹಾರಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನಾಮೃತದ ಮೂಲಕ ಎಲ್ಲರನ್ನೂ ನಿರೋಗಿಯನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು ಅಥವಾ ಎಲ್ಲರನ್ನೂ ಜ್ಞಾನಾಮೃತದ ಮೂಲಕ ಸ್ವರ್ಗದ ನಿವಾಸಿಯನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಬೇಕು. ಪರಮಾತ್ಮ ತಂದೆಯ ಸಮಾನ ಮಾಸ್ಟರ್ ದಯಾಹೃದಯ ಆಗಬೇಕು.
ಸೆಕೆಂಡ್ ಪಾಯಿಂಟ್, ಜ್ಞಾನದ ಪರಾಕಾಷ್ಠತೆಯ ಮೂಲಕ ಬುದ್ಧಿವಂತರಾಗಿ ಶಿವ ಜಯಂತಿಯ ಸಮಯದಲ್ಲಿ ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ ಅನ್ನುವ ಮಾತನ್ನು ಸಿದ್ಧ ಮಾಡಿ ತಿಳಿಸಬೇಕು. ಗೀತಾ ಜ್ಞಾನದ ಮೂಲಕ ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವ ಮಾತನ್ನು ಶಿವ ಜಯಂತಿಯ ಸಮಯದಲ್ಲಿ ಸಿದ್ಧ ಮಾಡಿ ತಿಳಿಸಬೇಕು. ಇಂದಿನ ವರದಾನ ಆಗಿದೆ. ದಿನಚರಿಯ ಪ್ರತಿಯೊಂದು ಕರ್ಮದಲ್ಲೂ ಯಥಾರ್ಥವಾಗಿ ನಡೆದುಕೊಳ್ಳುವಂತವರು ಮತ್ತು ಯುಕ್ತಿಯುಕ್ತವಾಗಿ ನಡೆದುಕೊಳ್ಳುವಂತಹ ಪೂಜ್ಯ ಆತ್ಮರಾಗಿ, ಪವಿತ್ರ ಆತ್ಮರಾಗಿ. ಪೂಜ್ಯ ಆತ್ಮರ ಸಂಕೇತ ಅಥವಾ ಪವಿತ್ರ ಆತ್ಮರ ಸಂಕೇತ ಅಂದರೆ ಅವರ ಪ್ರತಿಯೊಂದು ಸಂಕಲ್ಪ, ಮಾತು ಮತ್ತು ಕರ್ಮ ಯುಕ್ತಿಯುಕ್ತವಾಗಿರುತ್ತದೆ. ಪೂಜ್ಯ ಆತ್ಮರು ಮತ್ತು ಪವಿತ್ರ ಆತ್ಮರ ಸ್ವಪ್ನ ಕೂಡ ಯಥಾರ್ಥವಾಗಿರುತ್ತದೆ ಮತ್ತು ಯುಕ್ತಿಯುಕ್ತ ಆಗಿರುತ್ತದೆ. ಅವರ ಪ್ರತಿಯೊಂದು ಸಂಕಲ್ಪದಲ್ಲೂ ಅರ್ಥ ಇರುತ್ತದೆ. ಅವರು ಸುಮ್ಮನೆ ವ್ಯರ್ಥವಾಗಿ ಯಾವ ಮಾತನ್ನು ಮಾತನಾಡುವುದಿಲ್ಲ. ನನ್ನ ಬಾಯಿಂದ ಸುಮ್ಮನೆ ಇಂತಹ ಮಾತು ಬಂತು ಎಂದು ಅವರು ಹೇಳುವುದಿಲ್ಲ. ನಾನು ಸುಮ್ಮನೆ ಈ ರೀತಿ ಕಾರ್ಯವನ್ನು ಮಾಡಿಬಿಟ್ಟೆ, ನನ್ನ ಮೂಲಕ ಈ ರೀತಿ ಕಾರ್ಯ ಆಯಿತು ಎಂದು ಅವರು ಹೇಳಲು ಸಾಧ್ಯ ಇಲ್ಲ. ಪವಿತ್ರ ಆತ್ಮರು ತಮ್ಮ ದಿನಚರಿಯ ಪ್ರತಿಯೊಂದು ಕರ್ಮದಲ್ಲೂ ಯಥಾರ್ಥವಾಗಿಯೇ ನಡೆದುಕೊಳ್ಳುತ್ತಾರೆ ಮತ್ತು ಯುಕ್ತಿಯುಕ್ತರಾಗಿ ನಡೆದುಕೊಳ್ಳುತ್ತಾರೆ. ಆದ್ದರಿಂದ ಅವರ ಪ್ರತಿಯೊಂದು ಕರ್ಮದ ಪೂಜೆ ನಡೆಯುತ್ತದೆ. ಅಂದರೆ ಆ ಆತ್ಮರ ಸಂಪೂರ್ಣ ದಿನಚರಿಯ ಪೂಜೆಯನ್ನು ಮಾಡಲಾಗುತ್ತದೆ. ಬೆಳಗ್ಗೆ ಏಳುವುದರಿಂದ ಹಿಡಿದು ರಾತ್ರಿ ಮಲಗುವವರೆಗೂ ಅವರ ಭಿನ್ನ ಭಿನ್ನ ಕರ್ಮದ ದರ್ಶನವನ್ನು ಭಕ್ತರಿಗೆ ಮಾಡಿಸಲಾಗುತ್ತದೆ. ಆದ್ದರಿಂದ ನಾವೀಗ ಪೂಜ್ಯ ಆತ್ಮರು, ಪವಿತ್ರ ಆತ್ಮರು ಆಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಸೂರ್ಯವಂಶಿಗಳಾಗಬೇಕು ಅಂದರೆ ಸದಾ ವಿಜಯಿಗಳಾಗಬೇಕು ಮತ್ತು ಏಕರಸ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಯಾವಾಗ ನಾವು ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೇವೋ ಮತ್ತು ಪ್ರತಿಯೊಂದು ಕಾರ್ಯದಲ್ಲೂ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೋ ಆಗ ನಾವು ಸೂರ್ಯವಂಶಿಗಳಾಗಲು ಸಾಧ್ಯ. ಒಳ್ಳೆಯದು. Omshanti.